Karnataka ರಾಜ್ಯದಲ್ಲಿ ಸರ್ಕಾರ ಬಂದು 7-8 ತಿಂಗಳಾತ್ರಿ. ಆದ್ರೆ ನಿಗಮ ಮಂಡಳಿ ನೆನೆಗುದಿಗೆ ಬಿದ್ದೈತಿ. ಯಾಕೆ ನೆನೆಗುದಿಗೆ ಬಿದ್ದೈತಿ ನಿಗಮ ಮಂಡಳಿ? ಮುಖ್ಯಮಂತ್ರಿ siddaramaiah 30 ಶಾಸಕರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಕೊಡಂತಾರೆ, d k shivakumar ಕಾರ್ಯಕರ್ತರಿಗೆ ಕೊಡಂತಾರೆ. ಉಳಿದ ಮಂತ್ರಿಗಳು ಸಹಿತ ತಮ್ಮ ತಮ್ಮ ಜಿಲ್ಲೆಯ ಶಾಸಕರಿಗೆ ನಿಗಮ ಮಂಡಳಿ ಪಟ್ಟ ಕೊಡುವ ಸಲುವಾಗಿ ಒಳಗಿಂದ ಒಳಗ ತೀರು ಪೈಪೋಟಿ ಮಾಡಕತ್ತಾರ. ಆದ್ರೆ ಅದು ಮಹಾ ತಪ್ಪು. ಕಾರ್ಯಕರ್ತ ಯಾವಾಗ ಅದಾನ ಅವಾಗ ಅವನು ಶಾಸಕ ಆಗ್ಯಾನ. ಆ ಶಾಸಕಿಗೆ ಯಾಕೆ ಕೊಡ್ಬೇಕ್ರಿ? ಮತ್ತೊಂದು ನಿಗಮ ಮಂಡಳಿ ಅಧ್ಯಕ್ಷ ಕಾರ್ಯಕರ್ತರು ಕೊಡ್ಬೇಕಲ್ರಿ. karnataka ದ congress ಕಾರ್ಯಕರ್ತರು ಇವತ್ತು ಬಹಳ ಕೂಗಿನಿಂದ ಕೇಳಾಕತ್ತಾರ, ನಾವು ಕಾರ್ಯಕರ್ತರ ಕಾಕ ನಾವು ದುಡ್ದೇವಿ, ನಮಗೆ ನಿಗಮ ಮಂಡಳಿ ಅಧ್ಯಕ್ಷ ಕೊಡಬೇಕು. ಆ ಶಾಸಕ 5ರಿಂದ 6 ಲಕ್ಷ ತಿಂಗಳ ವೇತನ ತಗೋತಾನ, ಶಾಸನ ಸಭೆಯ ಸದಸ್ಯ ಆಗ್ಯಾನ, ಎಲ್ಲ ಹೋಗೋದು ಬರೋದು ರೈಲ್ವೆ ಗಿಲ್ವೆ ಎಲ್ಲ ಫ್ರೀ ಐತಿ, ವಿಮಾನ ಫ್ರೀ ಐತಿ. ಆದ್ರೆ ನಿಜವಾದ ದುಡಿದಂಥ ಕಾರ್ಯಕರ್ತರಿಗೆ ಇವತ್ತು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡಬೇಕು, MLC ಸ್ಥಾನ ಸಹಿತ ಕಾರ್ಯಕರ್ತರಿಗೆ ಕೊಡಬೇಕು. ಉತ್ತರ karnataka ದಿಂದ 2 ಅಲ್ಪಸಂಖ್ಯಾತ, 1 ಮಹಿಳಾ ಅಲ್ಪಸಂಖ್ಯಾತಿಗೆ ಈಗಾಗಲೇ MLC ಸ್ಥಾನ ಕೊಡ್ತೇನಂತೇಳಿ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟೈತಿ. ಇನ್ನು ತರಾತುರಿ ನಡೆದೈತಿ, ಮತ್ತೇನು ಅದನ್ನು ತಪ್ಪಿಸೋ ಸಲುವಾಗಿ ಏನೇನು ಪ್ರಯತ್ನ ಮಾಡಾಕತ್ತಾರ, ಆ ಹೆಸರುಗಳು ಸಹಿತ ನಾವು ಹೇಳೋದಿಲ್ಲ. ಯಾವ ರೀತಿ MLC ಸ್ಥಾನ ಕೊಡ್ತಾರ, ಯಾರಿಗೆ ಇವತ್ತು ಅಧ್ಯಕ್ಷ ಸ್ಥಾನ ಕೊಡಬೇಕನ್ನೋದು ಸ್ವಲ್ಪ ವಿವರ ಹೇಳ್ತಾನೆ ಕೇಳ್ರಿ. ಯಾವಾಗ ಟಿಕೆಟ್ ವಂಚಿತ ಆಗೈತಿ, ಎಲ್ಲಿ ಯಾವ ಕ್ಷೇತ್ರದಲ್ಲಿ ಯಾರು ಟಿಕೆಟ್ ಆಕಾಂಕ್ಷಿಯಾಗಿದ್ದ ತೀವ್ರ ಪ್ರಭಾವ ವ್ಯಕ್ತಿಯನ್ನು ಟಿಕೆಟ್ ತಪ್ಪಿಸಿ ಮತ್ತೊಬ್ಬರಿಗೆ ಟಿಕೆಟ್ ಕೊಟ್ಟಿದ್ದೀರಿ, ಆ ಟಿಕೆಟ್ ಆರಿಸಿ ತರುವಲ್ಲಿ ಆ ವಿಫಲಗೊಂಡಂಥ ಟಿಕೆಟ್ ವಂಚಿತ ಹೊಂದಿದಂಥ ಆ ಯುವಕನಿಗೆ ಇವತ್ತು ನಿಗಮ ಸ್ಥಾನ ಕೊಡಬೇಕು. ಇದು congress ಕಾರ್ಯಕರ್ತರ ಕೂಗು. ಯಾಕಂದರೆ ಅದೇ ಶಾಸಕನಿಗೆ ನಿಗಮ ಕೊಟ್ಟರೆ ಅವನು ಟಿಕೆಟ್ ವಂಚಿತ ವ್ಯಕ್ತಿಗೆ ನೀವು ಮಾಡಿದ ಮಹಾ ಮೋಸ. ಅದನ್ನು ಪಾರ್ಲಿಮೆಂಟ್ ಎಲೆಕ್ಷನ್ದಲ್ಲಿ ಮಾತ್ರ ಶಡ್ ಹೊಡೆದ ಇದೇ ಕಾರ್ಯಕರ್ತ ಇದೇ MPಗಳನ್ನ ಸೋಲಿಸುವಂಥ ತಯಾರಿ ಮಾಡ್ತಾನ. ಇದರಿಂದ congress ದಲ್ಲಿ ಅಸಮಾಧಾನದ ಹೊಗೆ ಎಬ್ಬೈತಿ. ಅನೇಕ ಜನ ನಮಗೆ ಫೋನ್ ಮಾಡಿ ಹೇಳಕತ್ತಾರ, ನಾವು ಸೋತ ವ್ಯಕ್ತಿ ಸಹಿತ ನಾವು ನಮಗೆ ಟಿಕೆಟ್ ವಂಚಿತ ಆಗಿದ್ದೀವಿ, ಆದರೂ ಸಹಿತ ನಾವು ಅಲ್ಲಿ congress ಅಭ್ಯರ್ಥಿಯನ್ನು ಗೆದ್ದು MLA ಮಾಡಿದ್ದೀವಿ ಕಾಕ, ಅಲ್ಲಿ ನಮಗೆ ನಿಗಮ ಸ್ಥಾನ ಕೊಡಬೇಕು. ಇದೇ karnataka ದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಹಿತ ಸ್ವಲ್ಪದರಲ್ಲಿ ಬಿ ಫಾರ್ಮ್ ತಪ್ಪಿಗೈತಿ, ಆದರೂ ಸಹಿತ ತಪ್ಪಿದರೂ ಅಲ್ಲಿ congress ನ್ನು ಆರಿಸಿ ತಂದಾರ, ಸ್ವಲ್ಪರಲ್ಲಿ ಸೋತಿದ್ದು ಅದಾವ, ಅವರಿಗೆ ನಿಗಮ ಅಧ್ಯಕ್ಷ ಸ್ಥಾನ ಕೊಡಬೇಕು. ಕಾರ್ಯಕರ್ತರಿಗೆ ಪ್ರಮುಖ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನ ಕೊಡಬೇಕು. ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕನ್ನುವ ಒಂದು ನಿಯೋಗ ಚಲೋ ದಿಲ್ಲಿ ಹೊಂಟೈತಿ. ಆ ನಿಯೋಗ ಏನು ತೀರ್ಮಾನ ತಗೋತೈತಿ, ಇನ್ನು ರಾಹುಲ್ ಪ್ರಿಯಾಂಕಾ ಇನ್ನು ತೀರ್ಮಾನ ತಗೋತಾರ. ಇನ್ನು karnataka ರಾಜ್ಯದಲ್ಲಿ ಒಂದು ಕಾರ್ಯಕರ್ತರಿಗೆ ಒಂದು ಬಿಗ್ ಟಾನಿಕ್ ಕೊಡಲೇಬೇಕು. ಎಲ್ಲಿ ಕಾರ್ಯಕರ್ತರದಾರ ಅಲ್ಲಿ ಪಕ್ಷದ ಭದ್ರ ಬುನಾದಿ ಅನ್ನೋದು ತಿಳ್ಕೊಬೇಕಲ್ರಿ. ಎಲ್ಲಾದರೂ karnataka ರಾಜ್ಯದ ಹೈಕಮಾಂಡ್ ಕಾರ್ಯಕರ್ತರಿಗೆ ಮೋಸ ವಂಚನೆ ಮಾಡಿದರೆ ನಿಮಗೆ ಪಂಗನಾಮ ಹಾಕುವ ಕಾಲ ಬರ್ತೈತಿ. ಯಾಕಂದರೆ ಸ್ವಲ್ಪ ಸ್ವಲ್ಪರಲ್ಲಿ ಸೋತಾರ ಅವ್ರಿಗೆ MLC ಕೊಡಬೇಕು, ಅಲ್ಪಸಂಖ್ಯಾತರಿಗೆ MLC ಕೊಡಬೇಕನ್ನೋ ಕೂಗು ಮತ್ತು ನಿಯೋಗ ಜಾತಿವಾರ ಲೆಕ್ಕಾಚಾರದಿಂದ ಇನ್ನು 2-3 DCM ಮಾಡ್ತಾನೆ ಅನ್ನಕತ್ತೀರಿ, ಅದನ್ನೂ DCM ಮಾಡ್ರಿ. ಜಾತಿ ಲೆಕ್ಕಾಚಾರದ ಪ್ರಕಾರ ಎಲ್ಲ ಜಾತಿ ಧರ್ಮದವರಿಗೆ ಸಮಾನತೆಯ ವೇದಿಕೆಯನ್ನು ಕಲ್ಪಿಸಿ ಕೊಡ್ರಿ. ಕಾರ್ಯಕರ್ತರಿಗೆ ಮಾತ್ರ ಮರಿಬೇಡ್ರಿ, ಕಾರ್ಯಕರ್ತರನ್ನ ಮರೆತರೆ ಮಾತ್ರ ನಮ್ಮ ಹೋರಾಟ ನಿರಂತರ ಆಗುವುದು ಅಂಥೇಳಿ ಕಾರ್ಯಕರ್ತರು ಲೋಕಸಭಾ ಚುನಾವಣೆಯಲ್ಲಿ ಬುದ್ಧಿ ಕಲಿಸ್ತಾರ. ಇದೊಂದು ನಿಮಗೆ ಎಚ್ಚರಿಕೆ. ನಂಬರ್ 1 ಚಾನಲ್ ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬರ್ ಆಗ್ರಿ, ಫಾಲೋ ಮಾಡ್ಕೊತ ಹೋಗ್ರಿ. ಮತ್ತು ಕಡಕ ಜವಾರಿ ಸುದ್ದಿ ಬರ್ತಾನೆ. ನಮಸ್ಕಾರ.